ಚೆನ್ನಾಗಿದೆ ತುಂಬಾ ಒಳ್ಳೆ ಚೆನ್ನಾಗಿರೋ ಲೊಕೇಶನ್ಸ್ ಆಮೇಲೆ ಯೂತ್ಸ್ ಮತ್ತೆ ಫ್ಯಾಮಿಲಿಗಳು ಸಿನಿಮಾ ನೋಡಂತೂ ತುಂಬಾ ಚೆನ್ನಾಗಿ ಕನ್ವರ್ಟ್ ಆಗುತ್ತೆ ಒಂದು ಯಾವ ತರ ಹ್ಯಾಂಡಲ್ ಮಾಡಬೇಕು ಹೇಗ್ ಮಾಡಬೇಕು ತುಂಬಾ ನಾಗಶೇಖರ್ ಸರ್ ಅವರು ಅಂಡ್ ರಜೆದ ಮೇಡಮ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಶ್ರೀನಾಗ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಒಳ್ಳೆ ಸಿನಿಮಾ ಫ್ಯಾಮಿಲಿಗಳೆಲ್ಲ ಕುತ್ಕೊಂಡು ನೋಡಂತ ತುಂಬಾ ಅದ್ಭುತವಾಗಿದೆ ತುಂಬಾ ಚೆನ್ನಾಗಿದೆ ಲವ್ ಸ್ಟೋರಿ ಚೆನ್ನಾಗಿದೆ ಒಂದು ಸಂಸಾರ ಬಂದು ನೋಡುವಂತ ಪಿಚ್ಚರ್ ತುಂಬಾ ಚೆನ್ನಾಗಿದೆ ವೆರಿ ನೈಸ್ ಸರ್ ಸೇಮ್ ಒಟ್ಟಿಗೆ ಕುತ್ಕೊಂಡು ಸೇಮ್ ಸೇಮ್ ನಾವಿಬ್ರು ಮೂವತ್ತೈದು ವರ್ಷ ಸ್ನೇಹಿತರು ಒಂದೇ ಅನಿಸಿಕೆ ಇಬ್ರುಗೂ ತುಂಬಾ ಸುಮ್ಮ ಸಿನಿಮಾ ತುಂಬಾ ಚೆನ್ನಾಗಿದೆ ಸೊ ಪ್ರೇಕ್ಷಕರಿಗೆ ನೀವು ನೀವ್ ಹೇಳಕ್ ಹೇಳಿ ನಾವು ನೋಡಿದ್ದೀವಿ ಥ್ಯಾಂಕ್ ಯು ಮಾ ತುಂಬಾ ಚೆನ್ನಾಗಿದೆ ಸಿನಿಮಾ ಮಾತ್ರ ಯಾಕಂದ್ರೆ ಸಂಜು ಮತ್ತು ಗೀತಾ ಪಾರ್ಟ್ ಒನ್ ಪಾರ್ಟ್ ಟು ಅಲ್ಲ ಇದು ಸ್ಟೋರಿ ಅದ್ಭುತವಾಗಿದೆ ಇದೇ ಬೇರೆ ಸ್ಟೋರಿ ಇದು ಬೇರೆ ಸ್ಟೋರಿ ತುಂಬಾ ಚೆನ್ನಾಗಿತ್ತು ಸಿನಿಮಾದಲ್ಲಿ ಇಷ್ಟ ಆಯ್ತು ಅಂದ್ರೆ ಅರ್ಥಗಳಿದೆ ಏನಂದ್ರೆ ನೋಡ ನೋಡ್ಬೇಕು ಅರ್ಥಗಳಿದೆ ಮತ್ತೆ ಸ್ವಿಜರ್ಲೆಂಡ್ ನಾವು ನೋಡಕ್ ಆಗಲ್ಲ ಅಷ್ಟು ಅದ್ಭುತವಾಗಿ ತೋರಿಸಿದ್ದಾರೆ ಸ್ವಿಜರ್ಲೆಂಡ್ ನ ಮತ್ತೆ ನಮ್ಮ ನೇಕಾರ್ ನಾವು ನೇಕರ್ ಹಾಗಾಗಿ ನೇಕರ್ ಬಗ್ಗೆನು ತುಂಬಾ ಚೆನ್ನಾಗಿ ಅರ್ಥ ಕೊಟ್ಟಿದ್ದಾರೆ ಆ ಆಕ್ಟಿಂಗ್ ಗಳಂತೂ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲರೂ ಹಂಡ್ರೆಡ್ ಡೇಸ್ ಗ್ಯಾರಂಟಿ ಅನ್ಸುತ್ತೆ ಸರ್ ಮತ್ತೆ ಕನ್ನಡ ಪ್ರೇಮಿಗಳಿಗೆ ಸಿನಿ ಪ್ರೇಮಿಗಳಿಗೆ ಖಂಡಿತ ಈ ಪಿಕ್ಚರ್ ಬಂದು ಎಲ್ರು ನೋಡಿ ದೊಡ್ಡವರು ಚಿಕ್ಕವರು ಎಲ್ರು ನೋಡುವಂತ ಸಿನಿಮಾ ಆಲ್ ದ ಬೆಸ್ಟ್ ಸಿನಿಮಾಗೆ ಎಲ್ಲ ಇಷ್ಟ ಆಯ್ತು ಮತ್ತೆ ಈ ಫಿಲಂ ತುಂಬಾ ಸಕ್ಸೆಸ್ ಆಗುತ್ತೆ ಸಕ್ಸಸ್ ಆಗತ್ತೆ ಹೇಳ್ತೀನಲ್ಲ ಅವ್ರ ಫ್ಯಾನ್ ನಾನು ಅವ್ರ ಫಿಲಂ ಎಲ್ಲ ನೋಡ್ತಾ ಇರ್ತೀನಿ ನಾನು ಇತ್ತೀಚರ್ ಇದು ಕಂಬ್ಯಾಕ್ ಮೂವಿ ಆಗಿದೆ ದಯವಿಟ್ಟು ಎಲ್ಲರೂ ಬಂದು ವಾಚ್ ಮಾಡಬೇಕು ಸೆಕೆಂಡ್ ಬ್ಯೂಟಿಫುಲ್ ಆಗಿದೆ ನಮ್ಮ ಕನ್ನಡ ಇಂಡಸ್ಟ್ರಿನ ಇದು ಪ್ರೋತ್ಸಾಹ ಮಾಡಬೇಕು ಬಟ್ ಒಳ್ಳೆ ಮೂವಿ ಜನರಿಗೆ ಒಳ್ಳೆ ಮೆಸೇಜ್ ಎಸ್ಪೆಷಲಿ ವೀವರ್ಸ್ ಗೆ ಏನು ತೊಂದರೆ ಆಗಿದೆ ಏನು ಏನು ಸೊಲ್ಯೂಷನ್ ಇದೆ ತುಂಬಾ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಥ್ಯಾಂಕ್ ತುಂಬಾ ಚೆನ್ನಾಗಿದೆ ಏನಂತಂದ್ರೆ ಇಷ್ಟ ಭಾಗ ಬಂದ್ ಭಾಗ ಟು ತುಂಬಾ ಚೆನ್ನಾಗಿದೆ ಒಳ್ಳೆ ಲೊಕೇಶನ್ ಒಳ್ಳೆ ಡೈರೆಕ್ಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ಹಾಡಲ್ಲ ತುಂಬಾ ಚೆನ್ನಾಗಿ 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 ಬಂದಿದೆ ಸ್ಟಾಪ್ ಚೆನ್ನಾಗಿ ಬರಬೇಕಿತ್ತು ಯಾಕಂದ್ರೆ ಬರೀ ಸ್ಯಾರಿ ಕೊಟ್ಟು ಮಾತಕ್ಕೆ ಲವ್ ಆಗೋದಿಲ್ಲ ಸೆಕೆಂಡ್ ಹಾಫ್ ಚೆನ್ನಾಗಿತ್ತು ಫಸ್ಟ್ ಆಫ್ ಇನ್ನೂ ಸೃಜನಶೀಲವಾಗಿ ಕೂಡಿ ಬಂದಿದ್ರೆ ಒಂದು ಕಳೆನೆ ಬದಲಾಗ್ತಿತ್ತು ಏನು ಸಾಂಗ್ಸ್ ಕೂಡ ಅಷ್ಟಕ್ಕೆ ಕಷ್ಟ ಸಾಹಿತ್ಯದ ಬಲ ಇರಲಿಲ್ಲ ಮತ್ತೆ ಸೃಜನಶೀಲವಾಗಿತ್ತು ಸಾಂಗಿನ ಒಂದು ಕೊರಿಯೋಗ್ರಫಿ ಸಾಹಿತ್ಯ ಅಷ್ಟಕ್ಕೆ ಅಷ್ಟೇ ಇತ್ತು ಚೆನ್ನಾಗಿತ್ತು ಚೆನ್ನಾಗಿ ತುಂಬಾ ಚೆನ್ನಾಗಿದೆ ಅದ್ರಲ್ಲಿ ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟು ನನಗೆ ನೇಕಾರದ ಬಗ್ಗೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಆಮೇಲೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಅವರ ಲವ್ ಸ್ಟೋರಿಯಲ್ಲಿ ಅದು ಬೆಳೆದಿದಾರಲ್ಲ ಅವ್ರು ಒಂದು ತ್ಯಾಗ ಮಾಡಿರೋದು ಇದೆಯಲ್ಲ ಕೊನೆಗೆ ಅವರು ಅವ್ರನ್ನೇ ಕೊಡೋ ಒಂದು ಇದು ಮೆಸೇಜ್ ತುಂಬಾ ಚೆನ್ನಾಗಿ ಬಂದಿದೆ ಚೆನ್ನಾಗಿದೆ ಫಸ್ಟ್ ನೋಡ್ಬೋದು ಆರಾಮ್ಸೆ ಸೂಪರ್ ಆಗಿದೆ ಸರ್ ಅಂದ್ರೆ ನೇಕಾರ್ರ ಬಗ್ಗೆ ತುಂಬಾ ಇದಾಗಿ ತೆಗ್ದಿದ್ದಾರೆ ಆಲ್ ದ ವೆಸ್ಟ್ ರಚಿತಾ ಮೇಡಮ್ಗೂ ಮತ್ತೆ ಶ್ರೀನಾಗರ್ ಕಿಟಿ ಸರ್ಗು ಮೂವಿ ಹಂಡ್ರೆಡ್ ಡೇಸ್ ಅಂದ್ರೆ ನೇಕಾರ್ರ ಬಗ್ಗೆ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ ಹೆಂಗೆ ಇದು ಮಾಡ್ಬೇಕು ಮಗ್ಗದ್ದು ಅದೆಲ್ಲ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ ಆಲ್ ದ ವೆಸ್ಟ್ ಮೂವಿ